ಹಾಯ್, ನಮಸ್ತೆ, ಗುಡ್ ಮೋದಿಕೇರ್ ಮಾರ್ನಿಂಗ್. Mahantesh Gowali, Kalaburagi. ಕಳೆದಷ್ಟು ಒಂದು ಒಂದೂವರೆ ಎರಡು ತಿಂಗಳ ಗ್ಯಾಪ್ನಾಗ ಇವರಿಗೆ ನಿಂಬೆ ಪಡಕ್ಕೆ ಎಣ್ಣೆ ಕೊಟ್ಟಿದ್ದೀವಿ ನಾವು. ಸತತ ಮೂರು ವರ್ಷದ ಕಸ್ಟಮರ್ ಇವ್ರು ನನ್ನ ಜೊತೆ. ಹಾಂ, ಎರಡು ಎರಡೂವರೆ ಮೂರು ವರ್ಷದ ಕಸ್ಟಮರ್. ಬಟ್ ಇವರು ಯಾವ ರೀತಿ ಬೆಳಿಲಿಕತ್ತಾರ, ಏನು ಪ್ರಯೋಗ ಮಾಡ್ಲಾಕತ್ತಾರ, ಆ್ಯಂಡ್ ಇವ್ರ ಬಳಿ ಒಂದಿಷ್ಟು ಸತ್ಯಗಳು ಭಾಳಷ್ಟು ಅದಾವ. ಆ ಸತ್ಯಗಳನ್ನು ಹೊರಗೆ ಹಾಕ್ಲಿಕ್ಕೆ ನಾವು ಪ್ರಯತ್ನ ಮಾಡಾಮಿ. ಸರ್ ನಮಸ್ಕಾರ, ತಮ್ಮ ಪರಿಚಯ?
ಹ್ಞೂ ಸರ್. ನಮ್ಮ ಪರಿಚಯ ನಮ್ಮ ಪರಿಚಯ ಯಾರೂ ಬಂದಿಲ್ಲ ರೀ, ಒಬ್ಬ ಬಂದಿದ್ದ.
ಪರಿಚಯ ನಿಮ್ಮ ಹೆಸರು, ಅಡ್ಡ ಹೆಸರು?
ನಮ್ಮದು ಶಿಕ್ಷಣ ಕಾಶಿರೇ ಕುಂಬಾರಿ.
ಶಿವಶರಣ ಕಾಶಿರಾಯ್ ಕುಂಬಾರಿ.
ಹ್ಞೂ
ಸರ್, ಈಗ ನಾನು ಒಂದು ಸ್ವಲ್ಪ ದಿವಸದ ಹಿಂದೆ, ಅಂದ್ರೆ ಒಂದು ಒಂದೂವರೆ ಎರಡು ತಿಂಗಳ ಹಿಂದೆ ನಿಮಗೆ ಎಣ್ಣೆ ಕೊಟ್ರಿ.
ಹ್ಞೂ
ಕೊಟ್ಟ ಮೇಲೆ ನೀವು ಹಾಕಿದ್ರಿ. ನಿಮ್ಮಲ್ಲಿ ಗಿಡಗಳದಾಗ ಏನು ಬದಲಾವಣೆ ಆಗ್ಲಾಕತ್ತದ ರೀ?
ಗಿಡ ಹಸಿರು ಮಡಿ ಮ್ಯಾಗ ಒಂದು ಇಲ್ರಿ, ಗಿಡ ಹಸಿರು ಅದು.
ಜೋರು ಮಾತಾಡ್ರಿ. ಹಾಂ
ಹಸಿರು ಮ್ಯಾಗ ಆಮೇಲೆ ಹೂ ಬಿಟ್ಟು ಹೂ ಬಿಟ್ಟು ಕಾಯಿಗೆ ಲಾಗು ಹಾಕೋದು
ಹಾಂ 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 ಲಾಗು ಆಗ್ಲಾಕತ್ತದ. ಈಗ ಭಾಳಷ್ಟು ಕಡೆ ಈ ಎಣ್ಣೆ ಸುಳ್ಳು ಅದ ಅಂತ ಹೇಳ್ತಾರೆ.
ನಾ ಅವ್ರು ಬಿಟ್ಟು ಕೊಟ್ಟಿಸಿ ನಮಗೆ ಪಡ್ತಾಳಾಗ್ಯದಲ್ರಿ.
ಹಾಂ ಹಾಂ
ಆ ಅಟ್ಟೆ ಹೇಳೋರು ನಾವು.
ಬರೋಬರ. ಈಗ ಫಸ್ಟಿಗೆ ನಿಮ್ಮ ಊರಿಗೆ ಬಂದಾಗ ನಾನು ನಿಮಗೂ ಕೊಟ್ಟಿದ್ದೆ, ಅಂದರೆ ಒಂದು ಎರಡು ವರ್ಷದ ಹಿಂದೆ, ಕರೆಕ್ಟಾ? ಆ ಎಳಿಗೆ ಹೆಂಗೆ ಹೊಂಟಿತ್ತು ರೀ?
ಆಳೆ ಒಂದು ಸ್ವಲ್ಪ ಇಟ್ಟು ಹಿಂಗೆ ಹೊಂಟಿತ್ತು.
ಹಾಂ, ಅದು ಆದ್ಮ್ಯಾಗ ನನ್ನ ಹೆಸರು ಹೇಳ್ಕೊಂಡು ಬಂದು ನಿಮಗೆ ಎಣ್ಣೆ ಕೊಟ್ಟು ಹೋದರು.
ಹ್ಞೂ
ಸೊ ಅಲ್ಲಿ ಆದಂಥ ಬದಲಾವಣೆ ಏನು ರೀ?
ಅವ್ರದ್ದೇನೂ ಆಗಿಲ್ಲ.
ಹಾಂ ಹಾಂ ಹಾಂ
ನೀವೇನು ಹೋದ ವರ್ಷ ಕೊಟ್ಟಿರಲ್ಲ, ಅದೊಂದು ಸ್ವಲ್ಪ ಚೇಂಜ್ ಆಯಿತು. ಈ ವರ್ಷ ಪಕ್ಕ ಚೇಂಜ್ ಆಯಿತು.
ಈಗ ಮೋಸಕ್ಕೆ ಮೋಸಕ್ಕೆ ಒಳಗೆ ಆಗಿರಿ ನೀವು. ಎಷ್ಟು ರೊಕ್ಕ ಖರ್ಚು ಮಾಡೀರಿ ಅದಕ್ಕೆ?
ಸುಮಾರು ಒಂದು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ.
ಹತ್ತು ಹದಿನೈದು ಸಾವಿರ ರೂಪಾಯಿ ಲಾಸ್ ಆಗಿರಿ. ಈಗ ಅವ್ರು ಎಣ್ಣೆ ಕೊಟ್ಟ ಮೇಲೆ ಪಡಕ್ ಏನು ಆಯ್ತು ರೀ ಅದು ಒಂದೇ ಗಜ್ಜಿಗೆ?
ಏನಾಗೋದಿಲ್ಲ ರೀ.
ಹಾಂ ಓಹೋ ಹೋ
ಸೀಸನ್ ಬಿಟ್ಟು ಸೀಸನ್ ಬತ್ತು, ಸೀಸನ್ ಬಿಟ್ಟು ಸೀಸನ್ ಬತ್ತಂದಂದಾಗ ನಾವು ವ್ಯವಸ್ಥೆ ಮಾಡಿದಲ್ಲಿ ಹೋಯ್ತದು.
ಹಾಂ ಹಾಂ
ನೀವು ಎಣ್ಣೆ ಕೊಟ್ಟಂದ ಬಳಕ ಹಾಕಿದ್ರೆ ಒಂದು ಹದಿನೈದು ದಿವ್ಸಕ್ಕೆ ಬರಬೇಕು.
ಹಾಂ ಹಾಂ
ಹದಿನೈದು ಬಿಡ ಒಂದು ತಿಂಗ್ಳು ಹಿಡಿಬೇಕು. ಒಂದು ತಿಂಗ್ಳು ಮುಂದೆ ಎರಡು ತಿಂಗಳು ಮೂರು ತಿಂಗಳು ಮ್ಯಾಗ ಅಂದಾಗ ಅದ್ರದ್ದು ಉಪಯೋಗ ಆಗಿಲ್ಲ ನಮ್ಗೆ.
ಹಾಂ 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 ಈಗ ನಾವು ನಿಮ್ಗೆ ಟಚಪ್ನಾಗ ಈಗ ನಿಮ್ಮ ಬಳಿ ಎಷ್ಟನೇ ಸರ್ತಿ ರೀ ನಾ ಬರೋದೀಗ?
ಎರಡನೇ ಸಲ ಅದು.
ಎರಡನೇ ಸರ್ತಿ. ನಿಮ್ಮ ಬಳಿ ಗಿಡಗಳಿಗೆ ಈಗ ಬದಲಾವಣೆ ಆಗ್ಯದ, ಖುಷಿ ಅದ ಮಾಡಕ್ಕೆ.
ಹಾಂ
ಈಗ ನಾ ಕೇಳುವಂಥ ಒಂದಿಷ್ಟು ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಕೊಡ್ರಿ. ನಿಮ್ಮ ನಿಂಬೆ ಪಡಗೊಳಗದಾಗ ಜಿಗಿ ಗಿಗಿ ಬೀಳಗತ್ತದೇನ್ರಿ?
ಆಯ್ತು.
ಜಿಗಿ ಇಲ್ಲ. ಇರುವುದು ಹತ್ಲಾಗತ್ತದ ರೀ?
ಇಲ್ಲ ಇಲ್ಲ
ಗಿಡದಾಗ ಏನಾದರೂ ಮುಟ್ರ ರೋಗ ಈ ಥರ ಮುಟ್ರ ರೋಗ ಅದು ಏನೂ ಇಲ್ಲ.
ಇಲ್ಲ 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 ಇಲ್ಲ.
ಹೂವು ಹ್ಯಾಂಗೆ ಬಿಡ್ಲಾಗತ್ತದ ರೀ?
ಹೂವು ಬಿಡಕತ್ತದ ಸಂಗಟ ಹಂಗೆ ಕಾಳು ಒಳಗತ್ತದ.
ಕಾಳುನೂ ಆಲಾಗತ್ತದ, ಯಾವುದೇ ರೀತಿಯಲ್ಲಿ ಟೆನ್ಷನ್ ಇಲ್ಲ.
ಟೆನ್ಷನ್.
ಸೊ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರೈತರು ನಮ್ಮಂಗೆ ಮಾಡತ್ತೆ, ನಾವು ಇಷ್ಟಪಡೋದು.
So thank you. And ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ತೀರಿ, ಕರ್ನಾಟಕದ ಜನತೆಗೆ ನಾವು ಹೇಳುವಂಥದ್ದು ಒಂದು ಕಿವಿ ಮಾತು. ಸೊ ಸಾವಯವ ಕೃಷಿ ಪದ್ಧತಿ ಭಾಳಷ್ಟು ಉತ್ತಮದ ಸರ್. ಈಗಿನ ಯಂಗ್ಸ್ಟರ್ಸ್ಗಳು ಆಗಿರ್ಬೋದು, ಸೊ ಹಿರಿಯ ರೈತಾಪಿ ಜೀವಿಗಳು ಯಾರೆಲ್ಲ ಇದ್ದೀರಿ, ಸಾವಯವ ಕೃಷಿ ಕಡೆ ಸ್ವಲ್ಪ ಒಲವನ್ನು ತೋರಿಸ್ರಿ. ಇವತ್ತು ನಾನೇ ಅಂತಲ್ಲ, ನನ್ನಂಥ ಎಷ್ಟೋ ಜನ ಇವತ್ತು ಓಡಾಡಕತ್ತಾರೆ. ಸೊ ಅದನ್ನು ಕರೆಕ್ಟಾಗಿ ಗೈಡೆನ್ಸ್ ಮಾಡಿಕೊಡ್ರಿ. ಇಲ್ಲ ನಿಮಗೆ ತಿಳಿಲಿಲ್ಲ ಸರ್, ಇಪ್ಪತ್ನಾಲ್ಕು ಗಂಟೆ ನಾವು ಇರ್ತೀವಿ, ನನಗೆ ಡೈರೆಕ್ಟಾಗಿ ಫೋನ್ ಮಾಡಿರಿ. ಆ್ಯಂಡ್ ಇನ್ನೂ ಒಂದು ವಿಚಾರ, ಇವರು ನನ್ನ ಜೊತೆ ಸರಿ ಸುಮಾರು ಭಾಳಷ್ಟು ದಿವಸಲಿಂದ ಕೆಲಸ ಮಾಡ್ಯಾರ ಪಾಪ, ಸುಮ್ಮ ಅನ್ಬಾರ್ದು. ಬಟ್ ಯಾರೋ ಒಬ್ರು ಮಾಡಾಕತ್ತಾರ, ನಂಬಲ್ಲಿದವರೇ ಏನೋ ಮಾಡಾಕತ್ತಾರ ಅಂತೇಳಿ ನಾನು ಡಿಲ್ಲ ಬಿಟ್ಟು ಕೂತಿದ್ದೆ ನಾನು. ಬಟ್ ನನ್ನ ಹತ್ರನೇ ಪ್ರಾಡಕ್ಟ್ಸ್ಗಳು ತೊಗೊಂಡು ಇವರಿಗೆ ಬೇರೆ ಬೇರೆ ಒಂದಿಷ್ಟು ಪ್ರಾಡಕ್ಟ್ಸ್ಗಳು ಕೊಟ್ಟು ಸ್ವಲ್ಪ ಮೋಸಕ್ಕೆ ಒಳಗಾಗ್ಯಾರ. ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಲಾಸ್ ಆಗ್ಯಾರ ಅಂತ ಹೇಳಕತ್ತಾರ ಈಗ ಅವರು. ಈ ರೀತಿ ಭೂಯಾರದೊಳಗೂ ಮಾಡಿದ್ದದ ಒಂದಿಷ್ಟು ಕೆಲವೊಂದಿಷ್ಟು ಹಳ್ಳಿಗಳದಾಗ ಭಾಳಷ್ಟು ನನ್ನ ಹೆಸರು ಹೇಳ್ಕೊಂಡು ಎಣ್ಣೆ ತಂದು ಕೊಡ್ಲಾಗತ್ತಾರ. ದಯಮಾಡಿ ಹೇಳಕತ್ತೀನಿ, ಅವ್ರು ಯಾರೇ ಬಂದ್ರೂ ಕೂಡ ನೇರವಾಗಿ ನನಗೆ ಸಂಪರ್ಕ ಮಾಡ್ಲಕ್ಕೆ ಹೇಳ್ರಿ. ನೇರವಾಗಿ ನನಗೆ ನನ್ನ ಹೆಸರು ಹೇಳ್ರಿ. ಅವ್ರು ನಮ್ಮಲ್ಲಿ ಗೌಳಿ ಸರ್ ಬರ್ತಾರೆ, ಇಲ್ಲ ಅವ್ರಿಗೆ ಫೋನ್ ಮಾಡಿರಿ, ಅವ್ರು ತೊಗೊಂಡ್ರೆ ತೊಗೋತೀವಿ ಅಂತ ಹೇಳಿ ನೇರವಾಗಿ ಹೇಳ್ರಿ. ಇದು ಎಚ್ಚರಿಕೆ ಗಂಟೆ ಅದ ನಿಮಗೆ. ನೀವು ಪದೇ ಪದೇ ಮೋಸಕ್ಕೆ ಹೋಗ್ತೀರಂದ್ರೆ ನಾನು ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ ಸರ್. ಯಾಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ ಸರ್, ಭೂಮಿ ನಿಮ್ದು ಇರ್ತದ, ದುಡ್ಡು ನಿಮ್ಮದು, ಬೆಳೆ ನಿಮ್ಮದು, ಹೈರಾಣ ಆಗೋರು ನೀವು. ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ಲಾಗೋಡಿ ತಂದು ಕೇಸಿಂದ ನೀವು ಹಾಕೊಂಡಿರ್ತೀರಿ, ಅದ್ರದ್ದು ಬೆಳೆದು ಒಂದಿಷ್ಟು ದುಡ್ಡಾದ್ರೂ ನಿಮಗೆ ಹತ್ತಿರಬೇಕು. ಆ್ಯಂಡ್ ಇನ್ನೂ ಒಂದು ಮುನ್ನೆಚ್ಚರಿಕೆ ಕ್ರಮ ಕೊಡ್ತೀನಿ. ಹೊಗಿದ್ದು ಮಂಜು ಬೀಳಗತ್ತದ, ಹೊಗಿ ಮಂಜು ಅಂತೇಳಿ ಬೀಳಗತ್ತದ ಹೊತ್ತೊಂಡ ಮಾರಿಗೆ. ಮೆಣಸಿನ ಪಡ ಆ್ಯಂಡ್ ತೊಗರಿ ಪಡದವರು ಸ್ಪೆಷಲಾಗಿ ಹೇಳಗತ್ತೀನಿ, ಮುಟ್ರ ರೋಗ ಆ್ಯಂಡ್ ತೊಗರಿದು ಜಲ್ದಿ ಜಲ್ದಿ ಎದ್ರಿ ಎಲೆಗಳು ಉದುರು ಬೀಳಗತ್ತಾವ, ಅದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಡ್ರಿ. ಮುಟ್ರ ರೋಗ ಯಾರ್ಯಾಕೆ ಇರ್ಲಕ್ಕ, ಎಂಥದ್ಯಾಕೆ ಪಡ ಇರ್ಲಕ್ಕ, ನಂದು ಭಾರಿ ಬರ್ಲಾಗತ್ತದ ಅಂದ್ರೂ ಸ್ವಲ್ಪ ತಲೆಯಾಗಿನ ತೆಗೀರಿ. ಮುಟ್ರ ರೋಗಿಂದ ಕೈ ಮೂರು ದಿವ್ಸಿಗೆ ನಾಲ್ಕು ದಿವ್ಸಿಗೆ ಮೂರು ದಿವ್ಸಿಗೆ ನಾಲ್ಕು ದಿವ್ಸಿಗೆ ಕಂಟಿನ್ಯೂ ಹೊಡ್ಯೋ ಪ್ರಯತ್ನ ಮಾಡಿರಿ. ಎಣ್ಣೆ ಭಾರಿ ಅದ ಅಂತೇಳಿ ಅಟ್ರ ಮೇಲೆ ನೀವು ಡಿಲ್ಲ ಬಿಡ್ಲಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೆಲಸದ ಕಡೆ ಗಮನ ಕೊಡ್ರಿ ಸರ್. ಹಾಗಾದ್ರೆ ನಿಮ್ಗೆ ಏನಾದರೂ ತಿಳಿಲಿಲ್ಲಪ್ಪ ಅಂದ್ರೆ ನೇರವಾಗಿ ನನಗೆ ಫೋನ್ ಮಾಡಿರಿ, ನಾ ಏನು ಮಾಡ್ಬೇಕು ಅನ್ನೋದನ್ನು ನಾನು ಹೇಳಿರ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. And thank you, thank you so much.